Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತೊಂದು ಹೊಸ ವಿಡಿಯೋನ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಯಾಕಂದರೆ ಎಲ್ಲ ಕಡೆ ಇವಾಗ ಮಳೆ ಜಾಸ್ತಿನೇ ಆಗ್ತಾಯಿದೆ. ಈ ಮಳೆ ಜೊತೆಗೆ ತಂಪಿನ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಲ್ವಾ ಸ್ನೇಹಿತರೆ. ಈ ವಾತಾವರಣ ತಂಪಾಗಿರೋದ್ರಿಂದ ಮನೆಯ ನೆಲಗಳು ಕೂಡ ಅಷ್ಟೇ ತಂಪಾಗಿರುತ್ತೆ. ಅದೇ ಬರೀ ಕಾಲಲ್ಲಿ ಓಡಾಡೋದ್ರಿಂದ, ಜೊತೆಗೆ ಹೊರಗಡೆ ಈ ರೀತಿ ಮಳೆ ಬೀಳೋದರಿಂದ ಸುಮಾರು ಜನಕ್ಕೆ ಒಂದು ವೆದರ್ ಕ್ಲೈಮೇಟ್ ಅಂತ ಏನು ಹೇಳ್ತೀವಿ ತುಂಬಾ ಚೇಂಜ್ ಆಗಿರೋದ್ರಿಂದ ಸುಮಾರು ಜನಕ್ಕೆ ನೆಗಡಿ ಬಂದುಬಿಡುತ್ತೆ. ಬಹಳ ಜನಕ್ಕೆ ಅಲರ್ಜಿ ಇರುವಂಥ ಒಂದು ನೆಗಡಿ ಇದ್ದರೆ ಈ ಒಂದು ವಾತಾವರಣಕ್ಕೆ ಅದು ನೆಗಡಿ ಜಾಸ್ತಿನೇ ಆಗುತ್ತಲ್ವ ಸ್ನೇಹಿತರೆ. ಎಷ್ಟೇ ಔಷಧ ತೊಗೊಂಡ್ರು ಕೂಡ ನೆಗಡಿ ಕಡಿಮೆನೇ ಆಗೋದಿಲ್ಲ. ಆದರೂ ಕೂಡ ಡಾಕ್ಟ್ರನ್ನ ಒಂದು ಸಲ ಕನ್ಸಲ್ಟ್ ಮಾಡಿ ಭೇಟಿಯಾಗಿ ಅವ್ರ ಜೊತೆ ಒಂದು ಒಳ್ಳೆ ಔಷಧನ ತಗೊಳ್ಳೋದು ಭಾರಿ ಬೆಸ್ಟು. ಅದ್ರ ಜೊತೆಗೆ ಕೆಲವೊಂದಿಷ್ಟು ಮನೆಯ ಪದ್ಧತಿಗಳನ್ನು ನಾವು ನಮ್ಮ ಒಂದು ದಿನನಿತ್ಯದ ಒಂದು ಶೈಲಿಯಲ್ಲಿ ಯೂಸ್ ಮಾಡಿಕೊಂಡ್ರೆ ಖಂಡಿತವಾಗಿ ನೆಗಡಿನ ನಾವು ಯಾವಾಗಲೂ ಈಗ ನೆಗಡಿ ದಿನ ಬಿಡದೆ ದಿನ ನೆಗಡಿ ಬರ್ತಾನೆ ಇರುತ್ತೆ. ತುಂಬ ಜನಕ್ಕೆ ಅದು ಕಂಟ್ರೋಲ್ ಆಗೋದೇ ಇಲ್ಲ. ಎಷ್ಟೇ ಔಷಧ ತೊಗೊಂಡ್ರೂ ಕೂಡ ನೆಗಡಿ ಇರ್ತಾನೆ ಇರುತ್ತೆ ಅಲ್ವಾ. ಅದು ಬೇಗ ಔಷಧದ ಜೊತೆಗೆ ಮನೆ ಮದ್ದನ್ನು ತಗೊಂಡು ಕಡಿಮೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮೊದಲನೇ ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಅದೇನೆಂದರೆ ತುಂಬಾ ಸಿಂಪಲ್ಲು. ಇವಾಗ ಕರಿಮೆಣಸು ಅಂತ ಇರುತ್ತಲ್ವ, ಕರಿಮೆಣಸು ಅಂದರೆ ಪೆಪ್ಪರ್ ಅಂತ ಹೇಳ್ತೀವಿ, ಓಮ್ ಕಾಳು ಅಂತ ಹೇಳ್ತೀವಿ. ಆ ಕರಿಮೆಣಸನ್ನು ಚೆನ್ನಾಗಿ ಜಜ್ಜಿ ಒಂದು ದೊಡ್ಡ ಗ್ಲಾಸಿಗೆ ಹಾಕ್ಕೊಂಡು ಪೌಡರ್ನ ಹಾಕ್ಕೊಂಡು ಬೆಳಗ್ಗೆ ಅಥವಾ ರಾತ್ರಿ ಮಲಗೋಕ್ಕಿಂತ ಮುಂಚೆ ಚೆನ್ನಾಗಿ ಕುದಿಸ್ಕೊಂಡು ಅದ್ರ ಜೊತೆಗೆ ಸಕ್ಕರೆ, ಬೆಲ್ಲ ಇದು ಯಾವುದೂ ಮಿಕ್ಸ್ ಮಾಡದೆ ಹಾಗೆ ಓಮ್ ಕಾಳಿನ ಒಂದು ಕಷಾಯನ ಮಾಡಿಕೊಂಡು ಕುಡಿಯೋದ್ರಿಂದ ನಿಮಗೆ ನೆಗಡಿ ಖಂಡಿತವಾಗಿ ಇದನ್ನು ದಿನ ಬಿಡದೆ 3 ದಿನ ನೀವು ಕಷಾಯನ ಬೆಳಿಗ್ಗೆ ಅಥವಾ ಸಾಯಂಕಾಲ ನಿಮ್ಮ ಒಂದು ಅನುಕೂಲ ನೋಡಿಕೊಂಡು ಕುಡಿದಾದರೆ ಖಂಡಿತವಾಗ್ಲೂ ಇದು ನೆಗಡಿ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ನೆಗಡಿ ಬಂದ ತಕ್ಷಣ ಮನೆಯಲ್ಲೆಲ್ಲರೂ ಹಿರಿಯರು ಬಿಸಿ ಕಾಫಿ ಕುಡೀರಿ ಅಥವಾ ಬಿಸಿ ಚಹಾ ಕುಡೀರಿ ಅಂತ ಹೇಳ್ತಿರ್ತಾರೆ. ಯಾಕಂದರೆ ಗಂಟ್ಲ ಒಂದು ನೋವು ಇರುತ್ತೆ ಅನ್ನೋ ಕಾರಣಕ್ಕೆ ಬಿಸಿ ಚಹಾ ಜೊತೆಗೆ ಒಂದು ಸ್ವಲ್ಪ ಚೇಂಜ್ ಮಾಡಿಕೊಂಡು ಬಿಸಿ ಚಹಾ ಜೊತೆಗೆ ಒಂದು ಸ್ವಲ್ಪ ಒಂದು 4ರಿಂದ ಒಂದು 5 ಹನಿ ಲಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ನೆಗಡಿಯನ್ನು ನಾವು ಈಸಿಯಾಗಿ ತಡೆಗಟ್ಬೋದು ಸ್ನೇಹಿತರೆ. ಹಾಗೆ ಈಗ ಮನೆಯಲ್ಲಿ ಒಬ್ಬರಿಗೆ ನೆಗಡಿ ಬಂತು ಅಂದರೆ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಅದು ಸ್ಪ್ರೆಡ್ ಆಗೋ ಒಂದು ಚಾನ್ಸಸ್ ಇರುತ್ತೆ ಅಲ್ವಾ. ಇದು ಒಂದು ಕಂಪಲ್ಸರಿ ಎಲ್ಲರಿಗೂ ಗೊತ್ತೇ ಇದೆ, ನೆಗಡಿ ಆತಂದರೆ ಎಲ್ಲರಿಗೂ ಬಂದುಬಿಡುತ್ತೆ. ಅದು ಬರಲಾರ್ದಂಗೆ ನಾವು ಆ ಸೋಂಕನ್ನು ಮತ್ತೊಬ್ಬರಿಗೆ ತಡೆಗಟ್ಟುವಂಗೆ ಮಾಡೋಕ್ಕೆ ಸಾಧ್ಯ ಕೂಡ ಇದೆ. ಅದೇನಂದರೆ ಸ್ನೇಹಿತರೆ, ಇವಾಗ ನೆಗಡಿ ಬಂದಂಥ ಒಬ್ಬ ವ್ಯಕ್ತಿ ಯಾರೇ ಇರಲಿ, ಅವರು ಯಾವ ರೂಮಲ್ಲಿ ಮಲಗ್ತಾರಲ್ವ ಆ ರೂಮಲ್ಲಿ ನಿಮ್ಮ ಮನೇಲಿ ಇರ್ತಕ್ಕಂಥ ಸಿಂಪಲ್ಲಾಗಿ ಮನೆ ಟ್ರಿಕ್ಕನ್ನು ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಮನೇಲಿ ಇರ್ತಕ್ಕಂಥ ಒಂದು ಉಳ್ಳಾಗಡ್ಡಿನ ತಗೊಳ್ಳಿ, ಅದನ್ನು ಅರ್ಧ ಭಾಗ ಕಟ್ ಮಾಡಿಕೊಂಡು ನೀವು ಯಾವ ಒಂದು ರೂಮಿನಲ್ಲಿ ಯಾವ ಒಂದು ಕೋಣೆಯಲ್ಲಿ ಮಲಗ್ತಾ ಇರ್ತೀರಲ್ವ ಅಲ್ಲಿ ಎಲ್ಲ ಕಡೆ ಒಂದು ಉಳ್ಳಾಗಡ್ಡೆಯಲ್ಲಿ ಒಂದು 3-4 ಭಾಗ ಮಾಡಿ ಎಲ್ಲ ಕಡೆ ನೀವು ಆ ರೀತಿ ಇಟ್ಟುಬಿಟ್ರೆ ನಿಮ್ಮ ನೆಗಡಿ ಬಂದಂಥ ಸೋಂಕು ಮತ್ತೊಬ್ಬರಿಗೆ ಹೋಗೋದಿಲ್ಲ. ಜೊತೆಗೆ ಅದು ಉಳ್ಳಾಗಡ್ಡಿನ ಒಂದು ಸ್ಮೆಲ್ಲು ನಾವು ಎಷ್ಟು ತಗೋತೀವಲ್ವ, ನಮ್ಮ ಒಂದು ಉಸಿರಾಟ ಜೊತೆಗೆ ಉಳ್ಳಾಗಡ್ಡಿನ ಸ್ಮೆಲ್ ತಗೊಳ್ಳೋದ್ರಿಂದ ಕೂಡ ನೆಗಡಿ ಕೂಡ ತುಂಬಾ ಕಂಟ್ರೋಲಿಗೆ ಬರುತ್ತೆ. ಇವಾಗ ನೆಗಡಿ ಬಂದವ್ರಿಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇವಾಗ ಬಾಳೆಹಣ್ಣು ತಿಂದರೆ ಇನ್ನು ಕಫ ಜಾಸ್ತಿ ಆಗುತ್ತೆ, ನೆಗಡಿ ಜಾಸ್ತಿ ಆಗುತ್ತೆ ಅಂತ ಇರುತ್ತೆ. ನಿಜವಾಗ್ಲೂ ಸತ್ಯ. ನಾವು ಈಗ ನೆಗಡಿ ಬಂದಾಗ ಬಾಳೆಹಣ್ಣು ತಿನ್ನೋದ್ರಿಂದ, ಹಾಗೆ ಕೆಮ್ಮು ಬಂದಾಗ ಒಂದು ಸೇಬು ಹಣ್ಣು ತಿನ್ನೋದ್ರಿಂದ ಕಫ ಆಗುತ್ತೆ, ಜೊತೆಗೆ ನೆಗಡಿ ಕೂಡ ಜಾಸ್ತಿ ಆಗುತ್ತೆ. ಅದರ ಬದಲಿಗೆ ನೀವು ಹಣ್ಣು ತಿನ್ನಲೇಬೇಕು ಅಂತ ಇದ್ದರೆ ಈ ಪರಂಗಿ ಹಣ್ಣು, ಈ ಮಳೆ ಸೀಸನ್ನಂತೂ ಹಲಸಿನ ಹಣ್ಣು ಸಾಕಷ್ಟು ಹೇರಳವಾಗಿ ಸಿಗ್ತಾ ಇರುತ್ತೆ. ಹಲಸಿನ ಹಣ್ಣು, ಈ ಅನಾನಸ್ ಅಂತ ಏನು ಹೇಳ್ತೀವಿ, ಪರಂಗಿ ಹಣ್ಣು, ಈ ಹಣ್ಣುಗಳನ್ನು ನೀವು ಎಷ್ಟು ಬೇಕಾದರೂ ತಿನ್ಬೋದು. ಇದಕ್ಕೆ ನೆಗಡಿ ಖಂಡಿತವಾಗಿ ಇನ್ನು ದೂರ ಹೋಗುತ್ತಾ, ನಿಮ್ಮನ್ನು ಬಿಟ್ಟು ದೂರ ಹೋಗುತ್ತಾ ಹೊರತು ನೆಗಡಿ ಇಲ್ಲಿ ಹೆಚ್ಚಾಗೋದಿಲ್ಲ. ಹಾಗೆ ಇನ್ನೂ ಒಂದು ಟ್ರಿಕ್ ಏನು ಬಳಸಬೇಕು ಅಂತಂದರೆ, ಎಲ್ಲರ ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಬೆಳ್ಳುಳ್ಳಿ ಬೇಕೇ ಬೇಕು, ಜೊತೆಗೆ ಬೆಲ್ಲನೂ ಬೇಕೇ ಬೇಕು. ಇವೆರಡು ಕಾಂಬಿನೇಷನ್ ನೋಡಿ ಸೂಪರ್ ಕಾಂಬಿನೇಷನ್ ಆಗಿದೆ. ಬೆಳ್ಳುಳ್ಳಿ ಕೂಡ ಹೀಟು, ಹಾಗೆ ಬೆಲ್ಲ ಕೂಡ ಹೀಟು. ಇವು ಎರಡನ್ನೂ ಬೆಳ್ಳುಳ್ಳಿ ಮತ್ತು ಬೆಲ್ಲ ಸಮಾಂಶವಾಗಿ ತಗೊಂಡು ದಿನ ರಾತ್ರಿ ಊಟ ಆದಮೇಲೆ ಮಲಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಬೆಲ್ಲನ ಮಿಕ್ಸ್ ಮಾಡ್ಕೊಂಡು ತಿನ್ನೋದರಿಂದ ನಿಮಗೆ ನೆಗಡಿ, ಇವಾಗ ಅಲರ್ಜಿಯಾಗಿ ಇರ್ತಕ್ಕಂಥ ಒಂದು ನೆಗಡಿ ಬಹುದೂರ ಅಂತಲೇ ಹೇಳ್ಬೋದು. ಅದು ನಿಮ್ಮನ್ನು ಬಿಟ್ಟು ಖಂಡಿತವಾಗಿ ಹೋಗುತ್ತೆ ಸ್ನೇಹಿತರೆ. ಇದನ್ನು ಮಾಡಿದರೆ ತುಂಬಾ ಬೆಸ್ಟು. ಬೆಳ್ಳುಳ್ಳಿನ ಸುಟ್ಟು ನಿಮಗೆ ಬೆಳ್ಳುಳ್ಳಿ ಟೇಸ್ಟ್ ನಮ್ಗೆ ಸೇರಲ್ಲ, ಅದನ್ನು ತಿನ್ನುತ್ತಾ ತಿಂತ ನಮ್ಮ ಕೆಲವು ಜನರಿಗೆ ಈಗ ಒಳಗೆ ಹೋಗ್ತಾ ಹೋಗ್ತಾ ಉರಿ ಅಂತ ಬರ್ತಿರ್ತೈತಿ. ಆ್ಯಸಿಡಿಟಿ ಪ್ರಾಬ್ಲಮ್ ಇದ್ದವರಿಗೆ ನಿಜವಾಗ್ಲೂ ಬೆಳ್ಳುಳ್ಳಿ ಹೆಚ್ಚಾಗಿ ಬಳಸಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವು ಜನ ಬೆಳ್ಳುಳ್ಳಿ ತಿನ್ನೋದಕ್ಕೂ ಕೂಡ ಆ ಬಾಯಿ ಸ್ಮೆಲ್ ಬರುತ್ತಾ ಅನ್ನೋ ಒಂದು ವಿಚಾರದಲ್ಲೇ ಇರ್ತಾರೆ. ಅದೇನೋ ಸ್ಮೆಲ್ ಬರಲಿ, ಆಮೇಲೆ ನೀವು ಬ್ರಷ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದಲ್ವ. ಬೆಳ್ಳುಳ್ಳಿ ಹಾಗೇ ತಿನ್ನೋಕೆ ನಿಮ್ಗೆ ಆಗ್ತಾ ಇಲ್ಲ ಅಂದರೂ ಕೂಡ ಬೆಳ್ಳುಳ್ಳಿನ ಈಸಿಯಾಗಿ ನೀವು ಗ್ಯಾಸ್ ಮೇಲೆ ನಿಮ್ಮ ಒಂದು ಹಂಚನ್ನು ಇಟ್ಕೊಂಡು ಬೆಳ್ಳುಳ್ಳಿನ ಸುಟ್ಟು ತಿನ್ನೋದು ಕೂಡ ಈ ಮಳೆಗಾಲಕ್ಕೆ ತುಂಬಾ ಬೆಸ್ಟು. ನೆಗಡಿ, ಕೆಮ್ಮು, ಮಕ್ಕಳಿಗೆ ಎದೆಯಲ್ಲಿ ಕಫ ಕಟ್ಟೋದು ಅಂತ ಆಗ್ತಾ ಇರುತ್ತೆ. ಬೆಳ್ಳುಳ್ಳಿನ ಆದಷ್ಟು ನಿಮ್ಮ ಅಡುಗೆಯಲ್ಲಿ ಹೆಚ್ಚಾಗಿ ಬಳಸೋದ್ರಿಂದ ನೆಗಡಿ ಕೂಡ ಕಂಟ್ರೋಲ್ ಮಾಡ್ಕೋಬೋದು. ಇವಾಗ ಮನೆಯಲ್ಲಿ ಹಾಲು ಇದ್ದೇ ಇರುತ್ತಲ್ವ ಸ್ನೇಹಿತರೆ, ಅದು ಆಕಳದ ಹಾಲು ಅಂದರೆ ಹಸುವಿನ ಹಾಲು ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನು ಬಿಸಿಯಾಗಿ ಸಾಯಂಕಾಲ ಬಿಸಿ ಬಿಸಿಯಾಗಿ ಫ್ರೆಶ್ ಹಾಲು ಇರುತ್ತಲ್ವ, ಅದನ್ನು ಬಿಸಿಯಾಗಿ ಅದಕ್ಕೆ ಒಂದು ಸ್ವಲ್ಪ ಕಲ್ಲು ಸಕ್ಕರೆನ ಮಿಕ್ಸ್ ಮಾಡಿಕೊಂಡು ನೀವು ಬಿಸಿ ಬಿಸಿ ಇರುವಾಗಲೇ ಬಿಸಿ ಬಿಸಿ ಹಾಲನ್ನು ನೀವು ಕುಡಿಯೋದರಿಂದ ನೆಗಡಿನ ತುಂಬಾ ಆದಷ್ಟು ಬೇಗ ಕಂಟ್ರೋಲ್ ಮಾಡ್ಕೋಬೋದು. ಅದೇ ರೀತಿ ಒಂದು ಪಾತ್ರೆಯಲ್ಲಿ ಇವಾಗ ಎಲ್ಲರ ಮನೆಯಲ್ಲಿ ಆಲ್ಮೋಸ್ಟ್ ಸ್ಟೀಮರ್ ಅಂತ ಇರುತ್ತೆ, ನೀವು ಸ್ಟೀಮರ್ ತೊಗೋಬೋದು ಕರೆಂಟಿನ ಮುಖಾಂತರ. ಬಟ್ ಇಲ್ಲ ಅನ್ನೋರು ಕೂಡ ಒಂದು ದೊಡ್ಡ ಒಂದು ಗುಂಡಿಯಲ್ಲಿ ಬಿಸಿನೀರನ್ನು ಚೆನ್ನಾಗಿ ಕಾಸಿ ಅದರೊಳಗಡೆ ಒಂದು ಸ್ವಲ್ಪ ವಿಕ್ಸು ಅಥವಾ ಮೆಂಥೋಪ್ಲಸ್, ಜಂಡು ಬಾಮ್, ಇನ್ಯಾವುದೋ ನೀವು ಯಾವುದನ್ನು ನೀವು ತಲೆಗೆ ಹಚ್ತೀರಲ್ವ ಮೆಂಥೋಪ್ಲಸ್, ಅದನ್ನು ಒಂದು ಸ್ಪೂನಷ್ಟು ಹಾಕಿ ಹೊಗೆ ಬರ್ತಾ ಇರಬೇಕು ಚೆನ್ನಾಗಿ. ತಲೆ ಮೇಲೆ ಒಂದು ದಪ್ಪದಾದ ಒಂದು ಟಾವೆಲ್ ಕಾಟನ್ ಬಟ್ಟೆನ ಹಾಕ್ಕೊಂಡು ಅದರದ್ದು ಒಂದು ಸ್ಟೀಮನ್ನು ಚೆನ್ನಾಗಿ ನಾವು ತೊಗೊಂಡ್ಬಿಟ್ರೆ ರಾತ್ರಿ ತುಂಬ ಜನರಿಗೆ ಮೂಗು ಕಟ್ತಾ ಇರುತ್ತೆ, ಉಸಿರಾಡ್ಸೋದಕ್ಕೆ ತುಂಬಾ ಸಮಸ್ಯೆ ಆಗ್ತಾ ಇರುತ್ತೆ. ಅಂಥವ್ರು ಈ ಒಂದು ಪ್ರಯೋಗ ನೀವು ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಈ ಒಂದು ಪ್ರಯೋಗ ಮಾಡಿ ನೋಡಿ ಸ್ನೇಹಿತರೆ. ಬಿಸಿ ಬಿಸಿ ಕುದಿಯುವ ನೀರಿಗೆ ಒಂದು ಸ್ವಲ್ಪ ವಿಕ್ಸನ್ನು ಹಾಕಿ ಕೈ ಆಡಿಸ್ತಾ ಎಲ್ಲಿ ಸ್ಟೀಮ್ ಹೊರಗಡೆ ಹೋಗದೇ ಇರುವಾಗೆ ಬಗ್ಗಿ ನೀವು ಉಸಿರನ್ನು ಜೋರಾಗಿ ತಗೊಳ್ಳೋದ್ರಿಂದ ನೆಗಡಿ ಕೂಡ ನಿಮಗೆ ಮೂಗು ಕಟ್ಟೋದು ಕೂಡ ಉಸಿರಾಡಿಸೋದಕ್ಕೆ ಸರಾಗವಾಗಿ ಉಸಿರಾಡಿಸ್ತಾ ನೀವು ಮಲ್ಕೋಬೋದು. ಹಾಗೆ ಸ್ನೇಹಿತರೆ, ಕೊನೆಯದಾಗಿ ಇನ್ನೂ ಒಂದು ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಿಮ್ಮ ಮನೆಯಲ್ಲಿ ಯಾವಾಗಲೂ ಕರಿಮೆಣಸು ಅಥವಾ ಓಮ್ ಕಾಳು ಅಂತ ಏನು ಹೇಳ್ತೀರಲ್ವ, ಅದು ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಅರಿಶಿಣ ಪೌಡರ್ ಅಂತೂ ಎಲ್ಲರ ಮನೆಯಲ್ಲೇ ಇದ್ದೇ ಇರುತ್ತೆ. ಅದು ನಮ್ಮ ಅಡುಗೆ ಮನೆಯ ಒಂದು ಎಲ್ಲರಿಗೂ ಅದೊಂದು ರೀತಿ ರಾಜ ಕಿಂಗ್ ಇದ್ದಂಗೆ ಅಲ್ವಾ. ಅವೆರಡನ್ನೂ ತೊಗೊಂಡು ಅರಿಶಿಣ ಪುಡಿನ ಹಾಗೆ ಓಮ್ ಕಾಳನ್ನು ಎರಡನ್ನೂ ತೊಗೊಂಡು ಈ ಒಂದು ಬೆಂಕಿ ಏನು ಮಾಡ್ತೀವಲ್ವ, ಕೆಂಡ ಅಂತ ಹೇಳ್ತೀವಿ, ಅದ್ರ ಮೇಲೆ ಒಂದು ಸ್ವಲ್ಪ ಅರಿಶಿಣ ಪುಡಿನ ಚಿಮುಕಿಸಿ ಹಾಗೆ ಒಂದು ಕರಿ ಕಾಳನ್ನು ಒಂದು ನಾಲ್ಕೈದು ಕರಿ ಕಾಳನ್ನು ಇಟ್ಟು ಆ ಒಂದು ಹೊಗೆ ಬರುತ್ತೆ, ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಆ ಒಂದು ಹೊಗೆನ ನೀವು ಡೈರೆಕ್ಟಾಗಿ ನೀವು ಒಂದು ಉಸಿರಾಟಕ್ಕೆ ತೊಗೊಂಡ್ರೆ ಅದಕ್ಕೂ ಕೂಡ ಅಷ್ಟೇ ಸ್ಟೀಮನ್ನು ಎಲ್ಲ ಚೆನ್ನಾಗಿ ಮುಚ್ಚಿಟ್ಕೊಂಡು ಒಂದು ಬಟ್ಟಲಲ್ಲಿ ಕೆಂಡನ ಮಾಡಿಕೊಂಡು ಅದರಲ್ಲಿ ಒಂದು ನಾಲ್ಕೈದು ಓಂಕಾಳು ಅಂದರೆ ಕರಿಮೆಣಸನ್ನು ಹಾಕಿ ಒಂದು ಸ್ವಲ್ಪ ಅರ್ಶಿಣ ಪೌಡರ್ನ ಚಿಮುಕಿಸ್ಬಿಟ್ರೆ ಹೊಗೆ ಬರುತ್ತೆ. ಆ ಹೊಗೆನ ನೀವು ಚೆನ್ನಾಗಿ ಉಸಿರಾಡ್ತಾ ಉಸಿರಾಡ್ತಾ ದೀರ್ಘವಾಗಿ ಉಸಿರನ್ನು ತೊಗೊಂಡ್ರೆ ಈ ಮೂಗು ಕಟ್ಟಿರುವಂಥ ಎಷ್ಟೊಂದು ಸಮಸ್ಯೆ ಇರುತ್ತೆ, ನೆಗಡಿ ಬಂದಾಗ ತಲೆನೋವು, ಈ ಥರ ಎಲ್ಲ ಸೈನಸ್ಗತೆ ಆಗಿ ತಲೆನೋವು ಎಲ್ಲ ನೋವು ಆಗ್ತಾ ಇರುತ್ತಲ್ವ, ಅದು ಎಲ್ಲನೂ ಪರಿಪೂರ್ಣವಾಗಿ ಗುಣವಾಗುತ್ತೆ ಸ್ನೇಹಿತರೆ. ಸರಿ ಸ್ನೇಹಿತರೆ, ಹಾಗಾದರೆ ಈ ನಾನು ಹೇಳ್ತಕ್ಕಂಥ ಒಂದಿಷ್ಟು ನೆಗಡಿಗೆ ಬೇಕಾಗಿರುವಂಥ ಕೆಲವೊಂದಿಷ್ಟು ಸಲಹೆಗಳನ್ನು ನನ್ನ ತಿಳಿದ ಮಟ್ಟಿಗೆ ನನ್ನ ಒಂದು ಸ್ನೇಹಿತರಿಗೆ ಹೇಳೋಕ್ಕೆ ಇಷ್ಟಪಟ್ಟಿದ್ದೀನಿ. ಈ ವಿಡಿಯೋ ಖಂಡಿತವಾಗಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಪ್ಲೀಸ್ ಇಷ್ಟೊತ್ತನವರೆಗೆ ವಿಡಿಯೋ ನೋಡಿದ್ರಲ್ವ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ರಿ, ಪ್ಲೀಸ್ ಹೊಸದಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಅಟ್ಲೀಸ್ಟ್ ಲೈಕ್ ಮಾಡೋಕ್ಕೆ ಇಷ್ಟ ಆಗಿಲ್ಲ ಅಂದರೂ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಹೊಸದೊಂದು ವಿಡಿಯೋ ತೊಗೊಂಡು ಬರೋಣ. ಸರಿ ಸ್ನೇಹಿತರಾಗಿದ್ದರೆ ಹೋಗಿ ಬರೋದಾ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.